ಮುಚ್ಚು ಮರಿ ಇಲ್ದಲೇ ಹೇಳ್ಬೇಕು, ನಾನು ಮಾದಿಗರನು ಅಂತಂದೇಳಿ.
ಇದು ಭಾಳ ಚೆನ್ನಾಗಿದೆ.
ಹಂಗೆ ಹೇಳಿದರೆ ನಿನ್ನ ಭವಿಷ್ಯ, ಹಂಗೆ ಹೇಳಿದರೆ ನಿನಗೆ ಉದ್ಯೋಗ, ಹಂಗೆ ಹೇಳಿದರೆ ನಿನ್ನ ಮಕ್ಕಳಿಗೆ ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಸೀಟು, ಹಂಗೆ ಹೇಳಿದರೆ ನಿನಗೆ ಮನೆ, ಹಂಗೆ ಹೇಳಿದರೆ ನಿನಗೆ ಬೋರ್ವೆಲ್, ಹಂಗೆ ಹೇಳಿದರೆ ಸಾಲ, ಇಲ್ಲದ್ರೆ ಇಲ್ಲ. ಉಗಾದಿನ ಇವು ನಾವು ಮಾಡಲ್ಲ.
ಹ್ಞೂ
ಏಪ್ರಿಲ್ ಮೇನಲ್ಲಿ ಈ ವರದಿ ಬರುತ್ತೆ, ಜೂನ್ ಫಸ್ಟ್ ವೀಕ್ನಲ್ಲಿ ಈ ವರದಿ ಜಾರಿ ಬರುತ್ತೆ, ಆಗಲೇ ಮಾದಿಗರಿಗೆ ಉಗಾದಿ, ನಾನು ಅವತ್ತೇ ಉಗಾದಿ ಮಾಡೋದು ಅಂತ ಹೇಳಿದ್ದೀನಿ CM ಅವ್ರಿಗೆ.
ಹ್ಞೂ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಮಧ್ಯಂತರ ಆಯೋಗದ ಮಧ್ಯಂತರ ವರದಿ ಶಿಫಾರಸೇನು?
ಈಗ ಅವರು
ಫ್ರೆಶ್ ಸರ್ವೆ ಮಾಡಬೇಕು ಅಂತ ಹೊಸ ಸಮೀಕ್ಷೆ ಹೋದರೆ ಆಗಲೂ ಈ ಥರದ ಆಕ್ಷೇಪಗಳು ಬರ್ಬೋದು.
ಹೌದು, ಹ್ಞೂ
ಎಲ್ಲ ಸೇರ್ ಮಾಡಿದರೆ ಯಾರೋ ಒಬ್ಬರು ಬೆಕ್ಕಿನ ಕೊಳ್ಳಕ್ಕೆ ಗಂಟೆ ಕಟ್ಟಬೇಕಲ್ಲ, ಅದನ್ನು ಯಾರು ಮಾಡಿದರು?
ಹಾಂ ಹ್ಞೂ ಎಲ್ಲಿಗೆ
ಬೆಕ್ಕಿನ ಕತ್ತಿಗೆ ಗಂಟೆ ಕಟ್ಟಬೇಕಲ್ಲ ಸರ್ ಯಾರಾದರೂ ಒಬ್ಬರು, ಅದನ್ನು ಯಾರು ಕಟ್ಟಿದ್ರು ಅಂತ ನಾನು ಕೇಳ್ತಿರೋದು.
ಅದು ಹೇಳೋಕ್ಕಾಗಲ್ಲ. ಸುಪ್ರೀಂ ಕೋರ್ಟು ಇಲ್ಲ, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ ಅಂತಂದೇಳಿ ತೀರ್ಪು ಕೊಟ್ಬಿಡ್ತು. ಅದು ಭಾಳ ನಿರಾಶಾದಾಯಕವಾಯಿತು.
ಹಂಗೆ ನೋಡಿದ್ರೆ ನಿಮ್ಮಲ್ಲಿ ನೀವು KH ಮುನಿಯಪ್ಪರು, ತಿಮ್ಮಾಪುರು ಇವರೆಲ್ಲ ಇದ್ದೀರಿ, ಆದರೆ ನಿಮ್ಮ ನಾಯಕರಲ್ಲೂ ಒಗ್ಗಟ್ಟು ಕಾಣಿಸ್ಲಿಲ್ವಲ್ಲ?
ಇಲ್ಲ, ಇನ್ನೇನು ನಾವು ಸತ್ತೇ ಹೋದ್ವಿ ಅನ್ನೋ ರೀತಿಯಲ್ಲಿ ಅಲ್ಲಿ ಜನ ಆ ತೀರ್ಪನ್ನು ಇದನ್ನು ಮಾಡ್ಕೊಂಡು ಕಣ್ಣೀರು ಹಾಕಿದರು. ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತಕ್ಕಂಥ ಎರಡು ಶಬ್ದಗಳು ನಮಗೆ ಅಪಾಯಕಾರಿಯಾಗಿ ಕಾಣ್ತಾಯಿದಾವೆ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು dharaneesh bookanakere. ರಾಜ್ಯದಲ್ಲಿ ಈಗ ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ವ್ಯಾಪಕವಾದಂಥ ಚರ್ಚೆ ಆಗ್ತಿದೆ. ಯಾಕೆಂದರೆ ಅದಕ್ಕೊಂದು ಸುದೀರ್ಘವಾದಂಥ ಇತಿಹಾಸ ಇದೆ. ಭಾಳ ಕಷ್ಟಪಟ್ಟು ಈ ಹಂತಕ್ಕೆ ಬಂದಿದೆ ಒಳ ಮೀಸಲಾತಿಯ ವಿಷಯ. ಸರಿಸುಮಾರು 3.5 ದಶಕಗಳ ಹೋರಾಟ ಈಗ ನಿರ್ಣಾಯಕ ಘಟ್ಟವನ್ನು ತಲುಪಿದೆ. ಇಲ್ಲಿವರೆಗೆ ಏನು ನಡೀತು, ಮುಂದೆ ಏನಾಗಬೇಕು, ಅಂತಿಮವಾಗಿ ಒಳ ಮೀಸಲಾತಿ ಜಾರಿ ಆಗಬೇಕಾದ್ರೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಮಾತಾಡಲಿಕ್ಕೋಸ್ಕರ ನಮ್ಮ ಜೊತೆ ಹಿರಿಯ ಕಾಂಗ್ರೆಸ್ ನಾಯಕರು, ಮಾಜಿ ಸಚಿವರು ಆದಂತಹ ಆಂಜನೇಯ ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಿಮ್ಮಲ್ಲಿ ಒಂದು ಮನವಿ, ಇನ್ನೂ Vartha Bharati ಯನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಸಂದರ್ಶನವನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ಒಳ ಮೀಸಲಾತಿ ವಿಷಯ ಒಂದು ಹಂತಕ್ಕೆ ಬಂದಿದೆ. ಅಂದರೆ ಹೋರಾಟ ಆಯಿತು, ಸುಪ್ರೀಂ ಕೋರ್ಟ್ಗೆ ಹೋಯಿತು, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಆಯಿತು, ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಆಯೋಗ ರಚನೆ ಮಾಡಿತು, ಅವರು ಮಧ್ಯಂತರ ವರದಿ ಕೊಟ್ಟಿದ್ದಾರೆ. ಆದರೆ ಕೆಲವು ಕಾರಣಗಳಿಂದಾಗಿ ಇನ್ನೂ ಕೂಡ ಜಾರಿ ಮಾಡಲಿಕ್ಕಾಗಿಲ್ಲ. ಸೊ ಈ ಹಂತದಲ್ಲಿ ನಿಮ್ಮ ಬೇಡಿಕೆ ಏನು, ಸರ್ಕಾರದ ನಿಲುವು ಹೇಗಿದೆ?
ಈಗ ನೀವೇ ಹೇಳಿದಂತೆ 3.5 ದಶಕಗಳ ಕಾಲ ಮಾದಿಗ ಸಮುದಾಯ ಅಸ್ಪೃಶ್ಯರಲ್ಲೇ ಅಸ್ಪೃಶ್ಯರು, ಬಡವರಲ್ಲೇ ಬಡವರು, ಕೂಲಿ ನಾಲಿ ಮಾಡ್ಕೊಂಡು ತಿನ್ನುವಂಥ ಜನ, ಜೊತೆಗೆ ಸಫಾಯಿ ಕರ್ಮಚಾರಿ, ಈ ಪೌರ ಕಾರ್ಮಿಕರ ಹುದ್ದೆಯನ್ನು ನಿರ್ವಹಿಸುವಂಥವರು, ಪಟ್ಟಣ ಪ್ರದೇಶದಲ್ಲಿ ಗಾರೆ ಕೆಲಸ, ಹಮಾಲಿ ಕೆಲಸ, ಕೂಲಿ ಕೆಲಸ ಮಾಡ್ಕೊಂಡಿರುವಂಥ ಒಂದು ದೊಡ್ಡ ಸಮುದಾಯ. ಈ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ತುಂಬ ದುರ್ಬಲವಾಗಿದೆ. ಪರಿಶಿಷ್ಟ ಜಾತಿ ಪಟ್ಟಿಗಳಲ್ಲಿ ನಾವೇನಿದ್ದೇವೆ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ, ನಮ್ಮ ಹಿಂದುಳಿಕೆಗೆ ಅನುಗುಣವಾಗಿ ನಮಗೆ ದೊರೆಯಬೇಕಾಗಿದ್ದಂಥ ಮೀಸಲಾತಿ ಸೌಲಭ್ಯಗಳು, ಉದ್ಯೋಗ ಇರ್ಬೋದು, ಶಿಕ್ಷಣದಲ್ಲಿ ಒಂದು ಮೆಡಿಕಲ್ ಸೀಟ್ ಇರ್ಬೋದು, ಇಂಜಿನಿಯರಿಂಗ್ ಸೀಟ್ ಇರ್ಬೋದು, ಒಂದು ಡಿಪ್ಲೊಮೊ ಸೀಟ್ ಇರ್ಬೋದು, ಅಗ್ರಿಕಲ್ಚರ್ ಸೀಟ್ ಇರ್ಬೋದು, ಇವೆಲ್ಲವೂ ಕೂಡ ಈ ಜನಾಂಗಕ್ಕೆ ಒಂದು ನಮೂನೆ ಗಗನ ಕುಸುಮ ಇದ್ದಂಗೆ. ಅವರ ಜೊತೆಗೆ ನಾವು ಸ್ಪರ್ಧೆ ಮಾಡೋಕ್ಕಾಗಲ್ಲ. 101 ಜಾತಿಗಳಿದ್ದಾರೆ.
ಹ್ಞೂ
ಅದರಲ್ಲಿ ಪ್ರಬಲವಾದಂಥ ಜಾತಿಗಳಂದರೆ ನಿಮಗೆ ಗೊತ್ತಿದೆ, ಛಲವಾದಿಗಳು ಮತ್ತು ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ. ಈ ಜಾತಿಗಳ ಮಧ್ಯದಲ್ಲಿ ನಾವು ಅವರ ಜೊತೆಗೆ ಸ್ಪರ್ಧೆ ಮಾಡುವಂಥ ಶಕ್ತಿ ಹೀನ ಜನ ನಾವು. ಹೀಗಾಗಿ ನಮಗೆ ಒಳ ಮೀಸಲಾತಿ ಕೊಡಿ, ವರ್ಗೀಕರಣ ಮಾಡಿ ಅಂತಂದೇಳಿ ಆಂಧ್ರದಲ್ಲಿ ಇದರ ಒಳ ಮೀಸಲಾತಿಯ ಜನಕ ಅಂತಂದರೆ ಮಂದಕೃಷ್ಣ ಮಾದಿಗ, ದೊಡ್ಡ ಹೋರಾಟಗಾರ.
ಹ್ಞೂ ಹೌದು.
ಅವರು ಅಲ್ಲಿ ಆರಂಭ ಮಾಡಿದರು. ಒಳ ಮೀಸಲಾತಿ ಅವರಿಗೆ ದೊರೀತು. 1 ವರ್ಷ ಅಥವಾ 2 ವರ್ಷ ಅವರು ದಿನ ಉಗಾದಿಯನ್ನು ಆಚರಿಸಿದರು. ಅಷ್ಟು ಹಬ್ಬ.
ಹ್ಞೂ
ಆ ಅರ್ಜಿ ಹಾಕಿದವರಿಗೆಲ್ಲ ಉದ್ಯೋಗ ಸಿಕ್ಬಿಡ್ತು. ಎಷ್ಟೋ ಉದ್ಯೋಗ ಹಾಕಿದಾಗ ಆ
ಹ್ಞೂ
ಕ್ವಾಲಿಫೈಡ್ ಅಭ್ಯರ್ಥಿ ಇರದೆ ಆ ಪೋಸ್ಟು ಕೂಡ ಹಾಗೆ ಉಳಿದು. ಅಷ್ಟೊಂದು ಆನಂದವಾಗಿ ಅವರು ಪಾಪ ನೊಂದಿದ್ದಂಥ ಜನರಿಗೆ ಲಭಿಸ್ತು. ಆದರೆ ಇದೇ ಸಮುದಾಯದವರು, ಇತರೆ ಸಮುದಾಯದವರು ಇದನ್ನು ಸಹಿಸದೆ ಹೈಕೋರ್ಟಿಗೆ ಹೋದರು. ಹೈಕೋರ್ಟ್ ನಿರಾಕರಿಸಿತು. ಆದರೆ ಸುಪ್ರೀಂ ಕೋರ್ಟು ಇಲ್ಲ, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ ಅಂತಂದೇಳಿ ತೀರ್ಪು ಕೊಟ್ಬಿಡ್ತು. ಅದು ಭಾಳ ನಿರಾಶಾದಾಯಕವಾಯಿತು. ಇನ್ನೇನು ನಾವು ಸತ್ತೇ ಹೋದ್ವಿ ಅನ್ನೋ ರೀತಿಯಲ್ಲಿ ಅಲ್ಲಿ ಜನ ಆ ತೀರ್ಪನ್ನು ಇದನ್ನು ಮಾಡ್ಕೊಂಡು ಕಣ್ಣೀರು ಹಾಕಿದರು. ನಂತರ ಮತ್ತೆ ಅಲ್ಲಿ ನಾವು ಎಲ್ಲರೂ ಸೇರಿ ಮತ್ತೆ ಹೋರಾಟ ಮಾಡಿದ್ವಿ. ಮತ್ತೆ ಇನ್ನೊಂದು ರಿವ್ಯೂ ಆಯಿತು. ಅರುಣ ಮಿಶ್ರಾ ಜಡ್ಜ್ಮೆಂಟ್ ಬಂತು. 5 ಜನ ಅವರು ಇಲ್ಲ, 5 ಜನ ಜಡ್ಜ್ಗಳು ಏನು ಹೇಳಿದರು, ರಾಜ್ಯ ಸರ್ಕಾರ ಮಾಡ್ಬೋದು, 15% ಮೀಸಲಾತಿ ಇದೆ, ಯಾರನ್ನೂ ಸೇರ್ಸೋಂಗಿಲ್ಲ, ತೆಗಿಯಂಗಿಲ್ಲ. 15%ನಲ್ಲಿ 101 ಜಾತಿ ಬರುತ್ತೆ, ಕೆಲವೇ ಜಾತಿಯವರಿಂದ ಅನುಭವಿಸ್ತಾ ಇದ್ದಾರೆ ಅಂತಂದೇಳಿ ಗೊತ್ತಾಗ್ತಾ ಇದೆ. ಯಾವ ವರ್ಗದವರು ಹಿಂದುಳಿದಿದ್ದಾರೆ, ಯಾವ ವರ್ಗದವರು ಅವಕಾಶ ಸಿಕ್ಕಿಲ್ವ ಅನ್ನೋದನ್ನು ರಾಜ್ಯ ಸರ್ಕಾರ ಅದನ್ನು ಪರಿಶೀಲನೆ ಮಾಡಿ ಅವರಿಗೆ ಇದು ವರ್ಗೀಕರಣ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರ ಮಾಡ್ಬೋದು ಅಂತಕ್ಕಂಥ ಒಂದು ತೀರ್ಪು ಕೊಟ್ಟರು. ಅವರು 5 ಜನ ಇರೋದ್ರಿಂದ ಅದು ತೀರ್ಪು ಆಗಲಿಲ್ಲ. ಮತ್ತೆ ನಾವು ಮೇಲ್ಮನವಿಯನ್ನು ಸಲ್ಲಿಸಿದಾಗ
ಅಲ್ಲ ಸರ್, ಈಗ ನೀವು ಅದು ಹಿನ್ನೆಲೆ ಹೇಳ್ತಿದ್ರಿ.
ಸುಪ್ರೀಂ ಕೋರ್ಟ್ ಅಲ್ಲ, ಅದು ಹೇಳಿದ್ದು ಸುಪ್ರೀಂ ಕೋರ್ಟು ಏನೋ ಒಂದು ಐತಿಹಾಸಿಕ ತೀರ್ಪನ್ನು ಕೊಡ್ತು ಆಗಸ್ಟ್ 1ನೇ ತಾರೀಕು. ಅವತ್ತು ನಮಗೇನೋ ಸ್ವಾತಂತ್ರ್ಯ ಸಿಕ್ಕಷ್ಟು ಸಂತೋಷ, ಆನಂದವಾಯಿತು. ಈ ಮಾದಿಗ ಸಮುದಾಯ ಒಂದು ನಮೂನೆ ಐಸಿಯುನಲ್ಲಿತ್ತು.
ಅದೇ ಸರ್, ಕೈಗೆ ಬಂತು ಬಾಯಿಗೆ ಬಂದಿಲ್ಲಲ್ಲ ತುತ್ತು.
ಹಾಂ, ಅಲ್ಲ, ಅದಕ್ಕೆ ಏನಾಗ್ಬಿಡ್ತು ಅಂತಂದರೆ ಸದಾಶಿವ ಆಯೋಗದ ವರದಿನ ನಾವು ಅಧಿಕಾರಕ್ಕೆ ಬಂದರೆ ಅನುಷ್ಠಾನ ಮಾಡ್ತೀವಿ ಅಂತಂದೇಳಿ ಕಾಂಗ್ರೆಸ್ ಪಕ್ಷ ಚುನಾವಣೆ ಪ್ರಣಾಳಿಕೆಯಲ್ಲಿ ಕೂಡ ಹಾಕಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ರೆಕಮೆಂಡು ಮಾಡಿದ್ವಿ, ಒಳ ಮೀಸಲಾತಿನ ಜಾರಿ ತರ್ತೀವಿ ಅಂತಂದೇಳಿ.
ಹೌದು.
ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ನಿಮಗೆ ಗೊತ್ತಿದೆ, ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಕ್ಕಂಥ ಎರಡು ಶಬ್ದಗಳು ನಮಗೆ ಅಪಾಯಕಾರಿಯಾಗಿ ಕಾಣ್ತಾಯಿದಾವೆ. ನಿರ್ದಿಷ್ಟವಾಗಿ ಏನಾಗಿದೆ, ಮಾದಿಗರು ಆದಿ ಕರ್ನಾಟಕ, ಒಲೆಯರು ಕೂಡ ಆದಿ ಕರ್ನಾಟಕ.
ಅದೇ ಸರಿಯಾಗಿ ಜಾತಿ ನಮೂದಿಸಿಲ್ಲ, ಅದು ಸಮಸ್ಯೆ ಆಗಿದೆ
ಹಾಂ 2011 ಸೆನ್ಸಸ್ನಲ್ಲೂ ಇಲ್ಲ, ಸದಾಶಿವ ಆಯೋಗದಲ್ಲೂ ಕೂಡ ಮಾಡುವಾಗ ಒಂದು 7 ಲಕ್ಷ ಜನ ಅದೇ ರೀತಿ SC ಅಥವಾ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂದ್ಬಿಟ್ಟಿದ್ದಾರೆ. ಅವಾಗಲೂ ಕೂಡ ಸರಿಯಾಗಿಲ್ಲ. ಏನು ಇಂಪೆರಿಕಲ್ ಡಾಟಾ ಅಂತಾರಲ್ಲ, ಆ ದತ್ತಾಂಶ ನಿಖರವಾದಂಥ ಒಂದು ದತ್ತಾಂಶದ ಲಭ್ಯತೆ ಕೊರತೆಯಿಂದ ಇದಾಯಿತು. ಅಥವಾ ಅವರು ನಾವೆಲ್ಲ ಒಂದು ಹೊಂದಾಣಿಕೆ ಮಾಡ್ಕೊಂಡಿದ್ರೆ ಮ್ಯಾನೇಜ್ ಮಾಡ್ಬೋದಾಯಿತು. ಆದರೆ ಅವ್ರಿಗೆ ಅವರೇ ಹೆಚ್ಚು ತಕರಾರನ್ನು ತೆಗೆದರು ಇತರೆ ಜಾತಿಯವರು. ಇಲ್ಲ, ಸದಾಶಿವ ಆಯೋಗದವ್ರು ಮಾಡಿದ್ದಾರೆ, ಇಲ್ಲ ಅದನ್ನು ಒಪ್ಪಕ್ಕೆ ನಾವು ರೆಡಿ ಇಲ್ಲ, ಅವ್ರ ಮನೆಗೆ ಬಂದಿಲ್ಲ, ಅಲ್ಲಿ ಬಂದಿಲ್ಲ, ಅವರು ಸರಿ ಮಾಡಿಲ್ಲ ಅಂತಂದೇಳಿ ಏನದ ಸದಾಶಿವ ಆಯೋಗ ಅಂತ ತಕ್ಷಣ ಸಾಕು, ಏನು ಸರ್ಪ ಅನ್ನೋ ರೀತಿಯಲ್ಲಿ, ಸರ್ಪ ಬಂದು ನಮ್ಮನ್ನು ಕಡಿದು ಬಿಡ್ತೈತೆ ಅನ್ನೋ ರೀತಿಯಲ್ಲಿ.
ಅಲ್ವಾ? ಅಲ್ಲಲ್ಲ ಸರ್, ನೋಡಿ ಹಿಂದೆ ಅದೇ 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 ಹಿಂದೆ ಆ ರೀತಿ ಮಾಡಿದ್ರಲ್ವ, ಈಗಲೂ ಈಗ ರಾಜ್ಯ ಸರ್ಕಾರದ ನಿಲುವೇನು ಅಥವಾ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಮಧ್ಯಂತರ ಆಯೋಗದ ಮಧ್ಯಂತರ ವರದಿ ಶಿಫಾರಸೇನು, ಫ್ರೆಶ್ ಸರ್ವೆ ಮಾಡಬೇಕು ಅಂತ ಹೊಸ ಸಮೀಕ್ಷೆ ಹೋದರೆ ಆಗಲೂ ಈ ಥರದ ಆಕ್ಷೇಪಗಳು ಬರ್ಬೋದು.
ಈಗ ಅವರು ಹೌದು, ಯಾರು ಇಲ್ಲ. ಈಗ ಏನಾಗಿದೆ ಇಲ್ಲ, ಈಗ ನೋಡಿ,
ಅಲ್ಲಲ್ಲ, ಆ ಸಮಸ್ಯೆನ ಹೆಂಗೆ ಬಗೆಹರಿಸ್ತೀರಿ ನೀವೀಗ ಫಾರ್ ಎಕ್ಸಾಂಪಲ್ ಒಂದು ನಿಮಿಷ, ನೀವು ಈಗ ರೀಸೆಂಟಾಗಿ ನಿನ್ನೆ ಮೊನ್ನೆ ಹೋಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರನ್ನ ನೋಡಿದಿರಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡಿದ್ರಿ, ಏನಂತ ಕೇಳಿದ್ರಿ?
ಹೌದು, ಈಗ ನಮಗೇನಿಲ್ಲ, ಅವರು ತಕ್ಷಣವೇ ಜಲ್ದಿನೇ ಬೇಗ ಮಾಡಿಸ್ಬೇಕು. ಯಾವ ಇವರು ಸದಾಶಿವ ಆಯೋಗ ಏನು ಈ ಸರ್ವೆಗೆ ಬಳಸಿದ್ದಂಥ ಪ್ರಶ್ನಾವಳಿ ಇದೆಯಲ್ಲ, ಅದನ್ನೆಲ್ಲದನ್ನು ಕೂಡ ಇದನ್ನು ಮಾಡಬೇಕು. ಅದ್ರ ಜೊತೆಗೆ ಹಿಂದುಳಿದ ವರ್ಗದ ಆಯೋಗದ ಕಾಂತರಾಜರವರು ಮಾಡಿದ್ರಲ್ಲ, ಅವಾಗ ನಾನೇ ಮಂತ್ರಿ ಇದ್ದೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರು.
53 54 ಕ್ವಶನ್ಸ್ ಮಾಡಿದ್ರು ಅವರು.
ಇದು ಎಲ್ಲದೂ ಕೂಡ ಇರಬೇಕು. ಆಮೇಲೆ ಇದು ಆಧಾರ್ ಕಾರ್ಡ್ ಕಡ್ಡಾಯವಾಗಬೇಕು.
ಓಕೆ,
ಮತ್ತು ಆಮೇಲೆ ಬೇರೆ ಬೇರೆ ಇದು ಆಗ ಸಂದರ್ಭ ಇದೆ, ಆದ್ದರಿಂದ ನೀವು ಅದನ್ನು ಮಾಡಿ ಅಂತಂದೇಳಿ ಹೇಳಿದ್ದೀವಿ.
ಈಗ ಫಾರ್ ಎಕ್ಸಾಂಪಲ್ ಸರ್, ನಾನು ಈಗ ಮಾದಿಗ, ನಾನೀಗ ಸರ್ವೆನಲ್ಲಿ ಮಾದಿಗ ಅಂತ ಬರ್ಸ್ತೀನಿ, ಬಟ್ ನನ್ನ ಆಧಾರ್ ಕಾರ್ಡಲ್ಲಿ ಜಾತಿ ಇರಲ್ಲ.
ಹೌದು ಹೌದು,
ಸರಿ,
ಈಗ ಹಂಗಲ್ಲ, ಈಗ ನಾನೇ ನಂದೇ ಉದಾಹರಣೆ ಹೇಳ್ಬಿಡ್ತೀನಿ. ನಾನು ಮಾದಿಗರನು, ನಂದು ಶಾಲಾ ದಾಖಲೆ ಪ್ರತಿಯೊಂದು ಕೂಡ ನನ್ನ ಮಕ್ಕಳು ಅವರು ಇವರು ಎಲ್ಲರದು ಕೂಡ ಆದಿ ಕರ್ನಾಟಕ ಅಂತ ಇದೆ.
ಹ್ಞೂ
ಅದಕ್ಕೆ ಈಗ ನಾವೇನು ಮಾಡಿದ್ವಿ, ನೀನು ಆದಿ ಕರ್ನಾಟಕ, ನಿನ್ನ ಮೂಲ ಜಾತಿ ಯಾವುದು, ಮಾದಿಗನೋ ಒಲೆಯನೋ, ಅದನ್ನು ಬರೀಲೇಬೇಕು ಕಡ್ಡಾಯವಾಗಿ.
ಹ್ಞೂ
ಅದು ಬರೀಲಿಲ್ಲ ಅಂತಂದರೆ ಅದು ಅಲ್ಲಿ ಇದು ಇದೆಯಲ್ಲ ವೆಬ್ಸೈಟು, ಅದನ್ನು ಸ್ವೀಕರಿಸಲೇಬಾರ್ದು ಅಂತ ಕಂಡೀಷನ್ ಹಾಕ್ಬಿಟ್ಟಿದ್ದೀವಿ ನಾವು.
Okay fine. ಹ್ಞೂ
ಅದು ಬರೀಲೇಬೇಕು. ಈಗ ನಿಖರವಾದಂಥ ಒಂದು ಏನು ವೈಜ್ಞಾನಿಕವಾಗಿ ಟೆಕ್ನಿಕಲ್ಲಾಗಿ ಮಾಡ್ತಾರೆ ಇದು ವರದಿನ. ಈ ವರದಿ ಬಂದ ತಕ್ಷಣ ನಾವು ಹೇಳಿದ್ದೀನಿ, ಯುಗಾದಿನ ಇವು ನಾವು ಮಾಡಲ್ಲ, ಏಪ್ರಿಲ್ ಮೇನಲ್ಲಿ ಈ ವರದಿ ಬರುತ್ತೆ, ಜೂನ್ ಫಸ್ಟ್ ವೀಕ್ನಲ್ಲಿ ಈ ವರದಿ ಜಾರಿ ಬರುತ್ತೆ, ಆಗಲೇ ಮಾದಿಗರಿಗೆ ಉಗಾದಿ, ನಾನು ಅವತ್ತೇ ಉಗಾದಿ ಮಾಡೋದು ಅಂತ ಹೇಳಿದ್ದೀನಿ CM ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ನನ್ನ ಇದರಲ್ಲಿ ಮೊಬೈಲ್ನಲ್ಲಿ ಇದೆ ತೋರಿಸ್ತೀನಿ, ಅದು ಏನು ಹಾಕಿದ್ದೀವಿ ನನ್ನ ಸ್ಟೇಟಸ್ನಲ್ಲಿ.
ಏನಂದ್ರೆ ಅದಕ್ಕೆ CM?
ಹಾಂ ಆಯಿತು ಬರಲಿ ವರದಿ ಮಾಡೋಣ ಅಂತಂದು ಹೇಳಿದ್ದಾರೆ.
ಹ್ಞೂ
ಅದರಿಂದ ಹೀಗಾಗಿ ನಾವು ಎಲ್ಲ ಕಡೆಗೂ ಕೂಡ ಹೋಗಿ ಹೇಳಿದ್ದೇವೆ. ಈಗ ನಮ್ಮ ಜನರದ್ದೇನು 16 ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಇರೋದು,
ಹೌದು.
ಮೈಸೂರು ಡಿವಿಷನ್ನು ಮತ್ತು ಬೆಂಗಳೂರು ಡಿವಿಷನ್ನಲ್ಲಿ ಮಾತ್ರ. ಇನ್ನು ಉಳಿದ ಕಡೆಗೆಲ್ಲ ಗುಲ್ಬರ್ಗ ಅಲ್ಲೆಲ್ಲ ಕ್ಲೀನಾಗಿ ಹೇಳ್ತಾರೆ ಅವರು, ಮಾದಾರ್, ಮಾದಿಗ, ವಲಯ ಅಂತ, ಛಲವಾದಿ ಅಂತ ಅವ್ರು ಬರೆಸ್ತಾರೆ. ಈ ಕಡೆಗೆ ಅಷ್ಟೇ ಮುಂಬೈ ಕರ್ನಾಟಕದಲ್ಲೂ ಕೂಡ ಏನು ನಾವು ವಲಯ ಅಥವಾ ಅವ್ರು ಮಾದಿಗರು ಅಂತ ಹೇಳಿ ಬರೆಸ್ತಾರೆ. ಅಲ್ಲೇನು ಇದಿಲ್ಲ. ಇಲ್ಲೇ ಇರೋದು ನಮಗೆ ರಾಜರ ಆಳ್ವಿಕೆಯ ಜಿಲ್ಲೆಗಳಲ್ಲಿ 16 ಜಿಲ್ಲೆಗಳಲ್ಲಿ ಪ್ರಾಬ್ಲಮ್ ಇದೆ. 16 ಜಿಲ್ಲೆಯಲ್ಲೂ ಕೂಡ ನಾವು ಹೋಗಿ ನಮ್ಮ ಹಟ್ಟಿಗಳಲ್ಲಿ, ನಮ್ಮ ಕಾಲೋನಿಗಳಲ್ಲಿ ಜಾಗೃತಿ ಮೂಡಿಸಿ ಅವತ್ತು ಎಲ್ಲೂ ಕೂಡ ಹೋಗಬಾರ್ದು.
ಹ್ಞೂ
ನಿಮ್ಮ ಭವಿಷ್ಯದ ಪ್ರಶ್ನೆ. ನಾಳೆ ನೀವು ಇದರಲ್ಲಿ ಏನಾದರೂ ಪಾಲ್ಗೊಳ್ಳದೆ ಹೋದರೆ ನಿಮಗೆ ಮೀಸಲಾತಿನೇ ಸಿಗಲ್ಲ.
ಅಲ್ಲಲ್ಲ, ಒಂದು ಇದರಲ್ಲಿ ಪಾಲ್ಗೊಳ್ಬೇಕು, ಸಮೀಕ್ಷೆಗೆ ಒಳಪಡಬೇಕು ಅನ್ನೋದ್ರ ಜೊತೆಗೆ ನಿಖರವಾಗಿ ಜಾತಿಯನ್ನು ಮೆನ್ಷನ್ ಮಾಡಬೇಕು ಅನ್ನೋದನ್ನ ಹೇಳಬೇಕು.
ಹಾಂ, ಮಾಡಲೇಬೇಕು. ಅವ್ರು ಕೇಳೇ ಕೇಳ್ತಾರೆ, ಇಲ್ಲಂದ್ರೆ ಅವ್ರು ಬರ್ಕೊಳ್ಳೋದೇ ಇಲ್ಲ.
ಹ್ಞೂ
ನಾವು ನಮ್ಮ ಹಟ್ಟಿಗಳಲ್ಲೆಲ್ಲ ಇದನ್ನು ಹಾಕ್ಬಿಡ್ತೀವಿ ಫ್ಲೆಕ್ಸ್, ಇದು ಮಾದಿಗರ ಓಣಿ, ಮಾದಿಗರ ಕಾಲೋನಿ, ಇಲ್ಲಿ ವಾಸಿಸೋರೆಲ್ಲ ಮಾದಿಗರು, ಮಾದಿಗರೆಂದೇ ಬರೆದುಕೊಳ್ಳಬೇಕು, ಮಾದಿಗರೆಂದೇ ಹೇಳಬೇಕು ಸ್ವಾಭಿಮಾನದಿಂದ ಅಂತ ಹೇಳಿಕ್ಕೆ ಹಾಕ್ತೀವಿ. ಮನೆ ಮನೆಗೂ ಕೂಡ ಹ್ಯಾಂಡ್ ಬಿಲ್ ಅದೆಲ್ಲ ಹಾಕಿಬಿಟ್ಟು ನಾವು ಮಾಡಿಸ್ತೀವಿ.
ಅಲ್ಲಲ್ಲ, ಈಗ ಬಹುಶಃ ಹಿಂದೆ ಈ ಜಾತಿಗಳನ್ನ ನಮೂದನೆ ಮಾಡದೇ ಇರೋಕ್ಕೆ, ಬರೀದೇ ಇರೋಕ್ಕೆ ಅದು ಒಂದು ಕಾರಣ. ಏನಂತಂದರೆ ಹೇಳ್ಕೊಳ್ಳೋಕೆ ಸ್ವಲ್ಪ ಹಿಂಜರಿಕೆ, ಬೇಜಾರು ಇದೆಲ್ಲ ಇರುತ್ತೆ. ಆ ಕಾರಣಕ್ಕೋಸ್ಕರನೇ ಬರ್ದಿಲ್ವೇನೋ.
ಇಲ್ಲ, ಅದ್ರ ಅಗತ್ಯನೇ ಇಲ್ಲ. ನಾವು ಮಾದ್ರೊಟ್ಟಿ ಮಾದ್ರ ಕಾಲೋನಿಯಾಗೆ ಇರ್ತೀವಿ, ಪಕ್ಕದ ಮನೇಲಿ ಮಾದಿಗರನು, ಅವ್ನು ಗೌಡ್ರೆಲ್ಲ ಬೇರೆ ಜಾತಿಯವನಲ್ಲ, ಅಲ್ಲಿ ಊರಾಗಿರ್ತಾರಲ್ಲ ಅವನು ಹೇಳ್ಕೊಳ್ಳೋಕ್ಕೆ, ಅವನ ಮನೇನ ಕುರುಬರನೋ ಗಂಗಾ ಮತಸ್ಥನೋ ಇನ್ನೊಂದು ಏನೋ ಹೇಳಿ ಮನೆ ತಗೊಂಡಿರ್ತಾನೆ, ಮಾದಿಗರಂತ ತಗೊಂಡಿರಲ್ಲ.
ಹ್ಞೂ
ಅವನು ಹೆದರ್ತಾನೆ ಹೇಳೋಕ್ಕೆ. ಅವನಿಗೊಂದು ಬೇರೆ ಆಪ್ಷನ್ ಮಾಡಿದ್ದೇವೆ. ಅವನು ಒಂದು ಇದರಲ್ಲಿ ಆನ್ಲೈನ್ನಲ್ಲಿ ಅವನು ರಿಜಿಸ್ಟರ್ ಮಾಡ್ಕೋಬೋದು. ಇಲ್ಲದ ಒಂದೇ ತಾಲೂಕು ಆಫೀಸಿಗೆ ಬಂದು ಅವನು ಆಧಾರ್ ಕಾರ್ಡ್ ತಂದ್ಬಿಟ್ಟು ಅಲ್ಲಿ ಆದರೂ ನೋಂದಾಯಿಸ್ಕೋಬೇಕು.
ಹ್ಞೂ
ಅವ್ರದ್ದು ಪ್ರಾಬ್ಲಮ್ ಇರೋದು. ಮಾದರಟ್ಟಾಗಿರೋದು ಮಾದ್ರನಲ್ಲ ಅಂತಂದು ಹೇಳೋಕ್ಕಾಗುತ್ತಾ?
ಹೌದೌದು, ಎಸ್. ಅದೇ ಸಿಟಿಗಳಲ್ಲಿರೋರಿಗೆ ಭಾಳ ಸ್ವಲ್ಪ ಸಮಸ್ಯೆ ಇದೆ.
ಸಿಟಿ ಅದೇ ಅಕ್ಕ ಇದರಲ್ಲಿ ಅವ್ರದ್ದು ಇತ್ತು, ಅದನ್ನು ಬಗೆಹರಿಸ್ಬಿಟ್ವಿ. ಅದಕ್ಕೂ ಕೂಡ ಒಂದು ಸಲಹೆಯನ್ನು ಕೊಟ್ಬಿಟ್ಟು ಅದನ್ನು ಒಂದು ಇದ್ರ ಮಾಡ್ತಿದ್ದೀವಿ. ಆನ್ಲೈನ್ ಮೂಲಕ ಅವ್ರು ಮಾಡೋದು, ಆಧಾರ್ ಕಾರ್ಡ್ ಲಿಂಕ್ ಮಾಡಿ ಮಾಡಬೇಕು.
ಓಕೆ, ಈಗ ಇಷ್ಟು ದಿನ ಯಾಕೆ ಇಷ್ಟೊಂದು ತಡ ಆಯಿತು ಅಂತಂದರೆ, ಪ್ರಬಲವಾದಂಥ ವಿರೋಧ ಪರಿಶಿಷ್ಟ ಜಾತಿನಲ್ಲೇ, ಅಂದರೆ ಬಲಗೈ ಕಡೆಯಿಂದ ಬಂದಿದ್ದರಿಂದ.
ಹಾಂ, ಬಲಗೈ ಒಂದೇ ಅಲ್ಲ, ಉಳಿದವರು ಎಲ್ಲರೂ ಕೂಡ ಅದಕ್ಕೆ ವಿರೋಧ.
ಈಗಿನ ಪರಿಸ್ಥಿತಿ ಹೇಗಿದೆ?
ಒಟ್ಟಿಗೆ ಅಷ್ಟು ಇದ್ಬಿಟ್ನಿ ಅಂದ್ರೆ ನಾವೆಲ್ಲದನ್ನು ಈ ತಟ್ಟೆಯಲ್ಲಿರೋ ಅನ್ನನೆಲ್ಲ ಅವ್ರಿಗೆ ಕೊಳ್ಳಿದಂಗೆ ನಾನೇ ತಿಂದ್ಬಿಡ್ಬೋದು ಅಂತಂದೇಳಿ. ಇವ್ರು ತಟ್ಟೆ ಹಿಡ್ಕೊಂಡಾನು ಹಂಗೆ ಇರಲಿ, ಈ ತಟ್ಟೆಯಲ್ಲಿ ಅನ್ನ ಇರೋರು ನಾವೇ ಆರಾಮಾಗಿ ಊಟ ಮಾಡ್ಕೊಂಬಿಡೋರು, ನೋಡ್ತಾ ಇರಲಿ, ಖಾಲಿ ತಟ್ಟೆ ನಾವು ನೋಡ್ಕೊಂಡು ಆನಂದ ಪಟ್ಕೊಳ್ಳೋಣ ಮನೋಭಾವ ಇರೋ ಜನಗಳು ಅದನ್ನು ಬೇಡ ಅಂತಾರೆ.
ಅದೇ ಸ್ಪೃಶ್ಯ ಜಾತಿಗಳು.
ಹಂಚ್ಕೊಂಡು ತಿನ್ನೋ ಅನ್ನೋ ಗುಣ ಇರ್ತಕ್ಕಂಥವ್ರು ಇದ್ದಾರೆ, ಬೇರೆ ಅವ್ರ ಜಾತಿಯಲ್ಲೇ ಇದ್ದಾರೆ, ಛಲವಾದಿಗಳಲ್ಲೇ ಇದ್ದಾರೆ, ಬೇರೆ ಬೇರೆ ಇದ್ದಾರೆ.
ಅಲ್ಲ, ಅಫ್ಕೋರ್ಸ್ ಎಲ್ಲ ಕಡೆ ಇರ್ತಾರೆ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ.
ಕೆಲವು ವಿರೋಧ ಮಾಡ್ತಾರಂತ ಅದು ವ್ಯಾಪಕವಾದಂಥ ವಿರೋಧ ಇಲ್ಲ, ಒಟ್ಟು ಪ್ರಬಲವಾದಂಥ ವಿರೋಧ ಅಂತ ಇರೋ ಸತ್ಯ.
ಅಲ್ಲಲ್ಲ, ನಾನು ಹೇಳ್ತಿರೋದು ಹೌದು ಇತ್ತು, ಅದೇ ಕಾರಣಕ್ಕೆ ಲೇಟ್ ಆಯಿತು. ಈಗ ಪರಿಸ್ಥಿತಿ ಹೇಗಿದೆ ಅಂದರೆ, ಓಕೆ, ಫಾರ್ ಎಕ್ಸಾಂಪಲ್ ಮುಖ್ಯವಾಗಿ ಈ ಸ್ಪೃಶ್ಯ ಜಾತಿಗಳ ನಾಯಕರು ಅಥವಾ ಬಲಗೈ ಸಮುದಾಯಗಳ ನಾಯಕರ ಮನಸ್ಥಿತಿಗಳು ಹೇಗಿದ್ದಾವೆ?
ಈಗ ನೋಡಿ, ನಿಮಗೆ ಹೇಳ್ತೀನಿ, ಸುಪ್ರೀಂ ಕೋರ್ಟ್ ತೀರ್ಪು ನಮಗೆ ವರ, ಅದೇ ನಮಗೆ ಗ್ರಂಥ ಆದಂಗೆ, ಅದೇ ನಮ್ಮ ಬದುಕನ್ನು ಕಟ್ಟಿಕೊಟ್ಟಿದ್ದು.
ಹ್ಞೂ
ಅದು ಬರೆದ ಹೋಗಿದ್ರೆ ಯಾರೂ ಕೂಡ ಇವರೇನು ಅಂತ ಹೃದಯವಂತಿಯಿಂದ ಹೇಳ್ತಿರಲಿಲ್ಲ.
ಹ್ಞೂ ಹ್ಞೂ
ಎಲ್ಲರೂ ಹೇಳಿದರು ಏನಂತ, ಆಯಿತು ಒಳ ಮೀಸಲಾತಿ ಆಗಲಿ, ಒಳ ಮೀಸಲಾತಿ ಆಗಲಿ ಅಂತ ಎಲ್ಲ ಸಮುದಾಯದವರು ಹೇಳ್ಬಿಡ್ತಾರೆ. ಅದ್ರ ಮಧ್ಯದಲ್ಲಿ ಒಂದು ನೀವು ಯಾವ ಆಧಾರದಲ್ಲಿ ಮಾಡ್ತೀರಿ? ಇಂಪೀರಿಕಲ್ ಡಾಟಾ ನೋಡ್ಕೊಂಡು ಮಾಡೋ ಅಂದಾನೆ, ಹಿಂದುಳಿಕೆ ನೋಡಿದ ಮಾಡು ಅಂತ ಹೇಳಿದರೆ ಎಲ್ಲಿದೆ ನಿಮ್ಮ ಹತ್ರ ದತ್ತಾಂಶ? ಅದು ಸದಾಶಿವ ಸರಿ ಮಾಡಿಲ್ಲ, ಅವ್ನು ಯಾರ ಮನೆಗೂ ಬಂದಿಲ್ಲ ಅಂತಂದು ಹೇಳೋದು. 2011 ಸೆನ್ಸಸ್ ಅದು ಹೆಂಗೆ ಕನ್ಸಿಡರ್ ಮಾಡ್ತೀರಿ ಅಂತ ಹೇಳೋದು. ಈಗೆಲ್ಲ ಅವರು ತಕರಾರು ಅದೆಲ್ಲ ಇತ್ತು.
2013-15ರಲ್ಲಿ ನೀವೇ ಮಂತ್ರಿ ಆಗಿದ್ರಿ ಆಗ.
ಅದಿನ್ನೂ ಒಪ್ಪಿಲ್ಲಲ್ಲ, ಅದರಲ್ಲೂ ಕೂಡ ಇಲ್ಲ.
ಹ್ಞೂ
ಅದರಲ್ಲೂ ಕೂಡ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಬರ್ಸಿದ್ರು ನಮ್ಮ ಮಾನ್ಯರು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಇದಿದೆ. ಅದರಿಂದ ಈಗ ಪರಿಶಿಷ್ಟ ಜಾತಿಯವರಿಗೆ ಆಗಿಯೇ ಈ ಒಂದು ಸಮೀಕ್ಷೆ ನಡೀತಿರೋದ್ರಿಂದ ಅವ್ರು ಮುಚ್ಚಿಗಂದು ಹೇಳಬೇಕು, ಮುಚ್ಚು ಮರಿ ಇಲ್ದಲೇ ಹೇಳಬೇಕು, ನಾನು ಮಾದಿಗರನು ಅಂತಂದೇಳಿ.
ಒಂದು ಸಮೀಕ್ಷೆ, ಇದು ಭಾಳ ಚೆನ್ನಾಗಿದೆ.
ಹಂಗೆ ಹೇಳಿದರೆ ನಿನ್ನ ಭವಿಷ್ಯ, ಹಂಗೆ ಹೇಳಿದರೆ ನಿನಗೆ ಉದ್ಯೋಗ, ಹಂಗೆ ಹೇಳಿದರೆ ನಿನ್ನ ಮಕ್ಳಿಗೆ ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಸೀಟು, ಹಂಗೆ ಹೇಳಿದರೆ ನಿನಗೆ ಮನೆ, ಹಂಗೆ ಹೇಳಿದರೆ ನಿನಗೆ ಬೋರ್ವೆಲ್, ಹಂಗೆ ಹೇಳಿದರೆ ಸಾಲ, ಇಲ್ಲದ್ರೆ ಇಲ್ಲ.
ಓಕೆ, ಈಗ ನಿಮ್ಮ ಮುಖ್ಯಮಂತ್ರಿಗಳ ಅವರ ಬದ್ಧತೆ ಹೆಂಗಿದೆ ಅಂತ, ಯಾಕೆಂದರೆ ಎಲ್ಲರೂ ಅವ್ರ ಕಡೆ ಈಗ ಯಾರು ಏನೇ ಮಾಡಿದರು ಅವರು ಇನಿಷಿಯೇಟ್ ತಗೋಬೇಕು, ಅವ್ರ ಇಚ್ಛಾಶಕ್ತಿ ಪ್ರದರ್ಶನ ಮಾಡಬೇಕು, ಎಲ್ಲರನ್ನೂ ಕನ್ವಿನ್ಸ್ ತೊಗೊಂಡು ಅವ್ರು ಮಾಡಬೇಕು ಅನ್ನೋದೊಂದು ಒತ್ತಡ ಅವ್ರ ಮೇಲೆ ಇದೆ. ಮತ್ತು ಹಂಗೆ ಮಾಡ್ತಿಲ್ಲ ಅನ್ನೋ ಆರೋಪನೂ ಇದೆ. ಸೊ ಹಂಗಾಗಿ ನಿಮ್ಗೇನು ಅನಿಸುತ್ತೆ?
ಇಲ್ಲ ಇಲ್ಲ ಇಲ್ಲ, ಅವರು ಆ ತೀರ್ಪು ಬಂದ ತಕ್ಷಣ ಸ್ವಾಗತ ಮಾಡಿದರು. ಇದು ಒಳ್ಳೆ ನಮಗಿದ್ದಂಥ ಎಲ್ಲ ತೊಡಕುಗಳನ್ನು ನಿವಾರಣೆ ಮಾಡಿದೆ, ಇದು ಆಗಲೇಬೇಕು, ನೊಂದಿರೋ ಜನರಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತೇಳಿ ಅವ್ರು ಸ್ವಾಗತ ಮಾಡಿದರು. ಅದ್ರ ಜೊತೆ ಈಗಲೂ ಕೂಡ ಅವ್ರು ಹೇಳ್ತಾರೆ, ಇಲ್ಲ ನಾನು ಮಾಡೇ ಮಾಡ್ತೀನಿ, ಸಿದ್ದರಾಮಯ್ಯನೇ ಮಾಡಬೇಕು ಅಂತಂದು ಹೇಳ್ತಾರೆ ಅವರು ಭಾಳ ಅಭಿಮಾನದಿಂದ. ಅದರಿಂದ ಸಿದ್ದರಾಮಯ್ಯ ಸ್ವಲ್ಪ ಹಿಂದುಳಿದವರು, ಈ ಶೋಷಿತರು, ಅವಕಾಶ ವಂಚಿತ ಸಮುದಾಯದ ಬಗ್ಗೆ ಕಳಕಳಿ ಇರ್ತಕ್ಕಂಥ ಒಬ್ಬ ನಾಯಕ, ಅದು ಸಾಮಾಜಿಕ ನ್ಯಾಯಕ್ಕೆ ಬದ್ಧರಾಗಿರ್ತಕ್ಕಂಥ ನಾಯಕ. ಇದರಲ್ಲಿ ತನ್ನ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಿ ಕ್ಯಾಬಿನೆಟ್ನಲ್ಲೂ ಕೂಡ ಹೇಳಿದ್ದಾರೆ ಎಲ್ಲರಿಗೂ, ನೋಡಿರಿ ಸುಪ್ರೀಂ ಕೋರ್ಟ್ ಕೊಟ್ಟು ನಮಗೆ ಅವಕಾಶ ಮಾಡಿಕೊಟ್ಟಿದೆ, ಈಗ ನಾವು ಹೋಗಲೇಬೇಕು, ಅದನ್ನು ಮಾಡಲೇಬೇಕು, ಯಾರೂ ವಿರೋಧ ಮಾಡೋ ಪ್ರಶ್ನೆ ಇಲ್ಲ ಅಂತ ಹೇಳಿದ್ದಾರೆ. ಆಯಿತು ಅಂತಂದು ಹೇಳಿದ್ದಾರೆ ಎಲ್ಲರೂ.
ಈಗ ನೀವು ಅಥವಾ ಬಲಗೈನವರು, ನೀವು ತಮಟೆ, ನೀವು ಅವ್ರಿಗೆ ಹೊಡಿತೀರಿ, ಅವ್ರು ನಿಮ್ಗೆ ಹೊಡಿತಾರೆ. siddaramaiah ಡೋಲು, ಆ ಕಡೆಯಿಂದನೂ ಹೊಡಿತಾರೆ, ಈ ಕಡೆಯಿಂದನೂ ಹೊಡಿತಾರೆ.
ಇಲ್ಲ ಇಲ್ಲ
ಸೊ ಅಂಥ ಪರಿಸ್ಥಿತಿಲಿ ಅವ್ರು ಏನು ಮಾಡ್ಬೇಕಂತ?
ಇಲ್ಲ ಇಲ್ಲ, ಈಗ ಕರೆಕ್ಟಾಗಿದೆ. ಸುಪ್ರೀಂ ಕೋರ್ಟು ಆದೇಶ ಬಂದಿರೋದ್ರಿಂದ ಈಗ ಆಂಧ್ರದಲ್ಲಿ ತಾಳ್ರಿ, ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವತ್ತೇ ನಡೀತಾ ಇತ್ತು, ಅಸೆಂಬ್ಲಿ ನಡೀತಾ ಇತ್ತು, ಸುಪ್ರೀಂ ಕೋರ್ಟ್ ತೀರ್ಪು ಬಂತು, ಮಧ್ಯಾಹ್ನನೇ ಎದ್ದು ಹೇಳ್ಬಿಟ್ಟ, ನಾನು ಅದು ಸ್ವಾಗತಿಸ್ತೀನಿ, ಅನುಷ್ಠಾನಕ್ಕೆ ತರ್ತೀನಿ, ಇವತ್ತಿನಿಂದಲೇ ಯಾವ ಉದ್ಯೋಗನೂ ಕೂಡ ನಾನು ತುಂಬಲ್ಲ.
ಆ ಕೆಲಸ siddaramaiah ಅವ್ರ ಕೈಯಿಂದ ಯಾಕಾಗಲಿಲ್ಲ?
ಅದು ಅಲ್ಲಿ ಆತ ಏನಾಗಿತ್ತು ಅಂದರೆ, ಆಂಧ್ರದಲ್ಲೇ ಒಂದು ಪ್ರಬಲವಾಗಿರ್ತಕ್ಕಂಥ ಜನಾಂಗ ನಮ್ಮದು, ಇಲ್ಲಿ ಹಂಗಲ್ಲ, ಇಲ್ಲಿ ಸ್ವಲ್ಪ ಇವು ನಮ್ಮ ದುರ್ಬಲ, ಎಲ್ಲದರಲ್ಲೂ ದುರ್ಬಲ, ಶಕ್ತಿಯಲ್ಲೂ ದುರ್ಬಲ, ಒಗ್ಗಟ್ಟಿನಲ್ಲೂ ದುರ್ಬಲ, ಜಾಗ್ರತೆಯಲ್ಲೂ ದುರ್ಬಲ ಅಂತ ಇದಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಹಳ ಇದಾರೆ ನಮ್ಮವರು, ಅಗ್ರೆಸಿವ್ ಆಗಿದ್ದಾರೆ. ಆದ್ದರಿಂದ ಅವನು ಮುಂಚಿನಿಂದಲೂ ಕೂಡ ನೋಡಿದ್ದ ಇದನ್ನ ಹೋರಾಟನ, ಹೋರಾಟದಲ್ಲಿ ಆತನೂ ಕೂಡ ಸ್ವಯಂವಾಗಿ ಭಾಗವಹಿಸಿದ್ದಾನೆ.
ಹ್ಞೂ ರೇವಂತ್ ರೆಡ್ಡಿ ಅವರು.
ಯಾರು ಅವರು, ಇದು ಆಗ್ಬೇಕು ಆಗ್ಬೇಕು ಅಂತ ಹೇಳಿ ಬಂದಾನೆ. ಆಮೇಲೆ ಅಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಚುನಾವಣೆ ಪ್ರಣಾಳಿಕೆ ಹೇಳಿದ್ದಾರೆ, ಅವರೇ ಬಂದು ಹೇಳಿದ್ದಾರೆ, ಎಸ್ ನಾವು ಒಳ ಮೀಸಲಾತಿ ಮಾಡಿಸ್ತೀವಿ ಈ ನಮ್ಮ ಸರ್ಕಾರ ಬಂದ ತಕ್ಷಣ ಅಂತಂದು ಹೇಳಿದ್ದಾರೆ ಅಂತೇಳಿ ಅಲ್ಲಿ ನಡೀತಿತ್ತಲ್ಲ, ಹಾಗೆ ಹೇಳ್ಬಿಟ್ರು ಅವರು.
ಈಗ ನೀವೊಂದು ಮಾತು ಹೇಳ್ತಾ ನಮ್ಮ ಸಮುದಾಯ ದುರ್ಬಲ, ಸಂಘಟನೆಯಲ್ಲೂ ದುರ್ಬಲ ಅಂತ ಹೇಳಿದ್ರಿ. ಈಗ ಒಂದು ಸಮುದಾಯಕ್ಕೆ ಜಾಗೃತಿ ಮೂಡಿಸ್ಬೇಕು ಅಂತಂದರೆ, ಅಥವಾ ಏನೋ ಒಂದು ಅಧಿಕಾರ ಕೊಡಿಸ್ಬೇಕು ಅಂತಂದರೆ, ಏನೋ ಸೌಲಭ್ಯ ಕೊಡಿಸ್ಬೇಕು ಅಂತಂದರೆ ಆ ಸಮುದಾಯದ ರಾಜಕೀಯ ನಾಯಕತ್ವ ಪ್ರಬಲ ಆಗಿರಬೇಕು. ಹಂಗೆ ನೋಡಿದ್ರೆ ನಿಮ್ಮಲ್ಲಿ ನೀವು KH ಮುನಿಯಪ್ಪರು, ತಿಮ್ಮಾಪುರು ಇವರೆಲ್ಲ ಇದ್ದೀರಿ. ಆದರೆ ನಿಮ್ಮ ನಾಯಕರಲ್ಲೂ ಒಗ್ಗಟ್ಟು ಕಾಣಿಸ್ಲಿಲ್ವಲ್ಲ.
ಇಲ್ಲ, ನಾವು ಈಗ ನಮ್ಮಲ್ಲಿ ನೀವು, ನಾನು ಮಂತ್ರಿಯಾಗಿದ್ದಾಗ 2017ರಲ್ಲಿ ಡಿಸೆಂಬರ್ 11ನೇ ತಾರೀಕು ದೊಡ್ಡದೊಂದು ಸಮ್ಮೇಳನ ಮಾಡಿದ್ವಿ. ಮಾದಿಗರು ದೊಡ್ಡ ಸಂಖ್ಯೆಯಲ್ಲಿ ಸೇರಿದರು. ಆವಾಗ ಒಂದು ಸ್ವಲ್ಪ ಇದಿತ್ತು, ಯಾರೋ ಕೆಲವು ಇದು ಒಳ ಮೀಸಲಾತಿ ವಿಷಯನ ನಾನು ತಂದಾಗ ಈ ಕೆಲವು ಸಮುದಾಯದವರು ಏಯ್ ಆಗಬಾರ್ದು ಆಗಬಾರ್ದು ಅಂತಂದಿತ್ತು. ಆವಾಗ ಒಂದೇ ಸರ್ತಿ ನಮ್ಮವ್ರು ಏನು ಸಿಡಿದೆದ್ದು ಅಲ್ಲಿ ಲಕ್ಷಾಂತರ ಜನ ಸೇರಿದರು. ಈಗಲೂ ಒಗ್ಗಟ್ಟಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆರ್ಥಿಕ ಶಕ್ತಿ ಇಲ್ಲ ಬರೋಕ್ಕೆ ಹೋಗೋಕ್ಕೆ ಇದಕ್ಕೆಲ್ಲ. ಈಗ ಜನರಿಗೆ ಈಗ ಅವ್ರಿಗೆ ಇದು ಏನನ್ನ ಆಗಲಿ, ಏನು
ಆಗ ಇದನ್ನೆಲ್ಲ ಯಾರು ಮಾಡಿದರು? ನೀವು 2017 ಡಿಸೆಂಬರ್ 11ನೇ ತಾರೀಕು
ನಾವೇ ಎಲ್ಲರೂ ಸೇರಿ ಮಾಡಿದ್ವಿ, ಎಲ್ಲ ಮಂತ್ರಿಗಳು.
ಎಲ್ಲ ಸೇರ್ ಮಾಡಿದ್ರಿ.
ಹಾಂ
ಯಾರೋ ಒಬ್ಬರು ಬೆಕ್ಕಿನ ಕೊಳ್ಳಕ್ಕೆ ಗಂಟೆ ಕಟ್ಟಬೇಕಲ್ಲ, ಅದನ್ನು ಯಾರು ಮಾಡಿದರು?
ಹ್ಞೂ ಎಲ್ಲಿಗೆ
ಬೆಕ್ಕಿನ ಕತ್ತಿಗೆ ಗಂಟೆ ಕಟ್ಟಬೇಕಲ್ಲ ಸರ್ ಯಾರಾದರೂ ಒಬ್ಬರು, ಅದನ್ನು ಯಾರು ಕಟ್ಟಿದ್ರು ಅಂತ ನಾನು ಕೇಳ್ತಿರೋದು.
ಅದು ಹೇಳೋಕ್ಕಾಗಲ್ಲ.
ಅಲ್ಲ, ನೀವು ಹೇಳೋಕ್ಕಾಗಲ್ಲ, ನಾನು ಹೇಳ್ತೀನಿ ಕೇಳಿ. ನೀವು ಮಾಡಿದ್ರಿ. ಆಗೆಲ್ಲಿದ್ದರು ನಿಮ್ಮ ಮುನಿಯಪ್ಪ? ಈಗೆಲ್ಲಿದ್ದಾರೆ ನಿಮ್ಮ ಮುನಿಯಪ್ಪ?
ಇಲ್ಲ ಅವರು ನಾವು ನೋಡಿ
ಅಲ್ಲ, ನೀವು ಸರ್ ನೀವು ಕರೆದಾಗ ನಾವು ಬರೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ, ಅವರು ಬರಬೇಕು.
ಇಲ್ಲ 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 ಮಾಡ್ತಾಯಿದ್ದಾರೆ.
ಬಟ್ ಅಲ್ಲಿ ಕಾಣಿಸ್ತಿಲ್ಲ ಅಂತ ಅವರು ಅಲ್ಲಿ ಮಾಡಲೇಬೇಕಪ್ಪ, ನಾನು ಮುಖ್ಯಮಂತ್ರಿಗೆ ಹೋಗಿ ಒತ್ತಡ ಇರಬೇಕು.
ಈಗ ನೋಡ್ರಿ, ಈಗ ಕೇಳಿ ನಾನು ಹೇಳ್ತೀನಲ್ಲ, ಇಲ್ಲ ಮಾತಾಡಿದ್ದಾರೆ, ಕ್ಯಾಬಿನೆಟ್ನಲ್ಲಿ ಮುನಿಯಪ್ಪನೂ ಮಾತಾಡಿದ್ದಾರೆ, ತಿಮ್ಮಾಪುರು ಮಾತಾಡಿದ್ದಾರೆ, ಅವರಿಬ್ಬರು ಕೂಡ ಒಗ್ಗಟ್ಟಾಗಿದ್ದಾರೆ.
ಅವ್ರು ಕ್ಯಾಬಿನೆಟಲ್ಲಿದ್ದಾರೆ, ಕ್ಯಾಬಿನೆಟಲ್ಲಿ ಇಶ್ಯೂ ಡಿಸ್ಕಸ್ ಮಾಡಿ.
ಈ ವಿಷಯದಲ್ಲಿ ಎಲ್ಲ ತ್ಯಾಗಕ್ಕೂ ಕೂಡ ಸಿದ್ಧರಾಗಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ. ಇದನ್ನು ಪಡೆದೇ ಹೋದ್ನೆ ಅಂದರೆ ನಮ್ಮ ಬಿಡುಗಡೆಯೇ ಇಲ್ಲ, ನಮ್ಮ ಸಮುದಾಯ ಅವನತಿಯತ್ತ ಸಾಗ್ಬಿಡ್ತೈತಿ. ಆದ್ದರಿಂದ ಸುಪ್ರೀಂ ಕೋರ್ಟು ದೊಡ್ಡ ವರ ಕೊಟ್ಟಿದೆ. ಅದು ಕೋಟಿ ಕೋಟಿ ನಾವು ವಂದನೆಗಳು ಹೇಳಬೇಕು, ಕೃತಜ್ಞರಾಗಿರಬೇಕು.
ಹೌದು, ಈಗ ಅಲ್ಲಿಂದ ಬಂದಿದೆ.
ಹ್ಞೂ
ಈಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ರಿಪೋರ್ಟ್ ಬರಬೇಕು ಅಂದರೆ ಈಗ ಮಧ್ಯಂತರ ವರದಿ ಬಂದಿದೆ, ಅದಾದಮೇಲೆ ಸಮೀಕ್ಷೆ ಆಗಿ ಅಲ್ಲಿಂದ ವರದಿ ಬರಬೇಕು, ಆಮೇಲೆ ಸರ್ಕಾರ ಅದನ್ನು ಒಪ್ಕೊಂಡು ಜಾರಿ ಮಾಡಬೇಕು.
ಹೌದು ಹೌದು.
ಇನ್ನೂ ಎರಡು ಈ ಪ್ರಕ್ರಿಯೆಗಳಾಗಬೇಕು.
ಅವರು ಹೇಳಿದ್ದಾರೆ, CM ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಇದೆ, ಏನಿದು ಗೊತ್ತಾ, ಕೇವಲ 40 ದಿನದಲ್ಲಿ ಇದು ಕೊಟ್ಬಿಡ್ಬೇಕು ಅಂತ ಹೇಳಿದರು ಅವ್ರಿಗೆ.
ಹ್ಞೂ
ಅವರು ಹೇಳಿದ್ರು ಆಯ್ತು 40 ತಿಂಗಳ ದಿನದಲ್ಲಿ, 40 ತಿಂಗಳಂದೆ ನಾನು, 40 ದಿನ, 40 ದಿನಗಳಲ್ಲಿ ಕೊಡಬೇಕು ಅಂತಂದು ಹೇಳಿದ್ದಾರೆ.
ಇಲ್ಲ, 40 ದಿನದಲ್ಲಿ ಸರಿ.
ಕೊನೆಗೆ ಅವ್ರು ಯಾವುದು ಅವ್ರು ಒಪ್ಕೊಂಡಿದ್ದಾರೆ, ಆಯಿತು 40 ದಿನ ಅಲ್ಲ, ನೀವು 60 ದಿನ ತಾಳ್ರಿ, 2 ತಿಂಗಳ ತಾಳ್ರಿ, ಕರೆಕ್ಟಾಗಿ ಕೊಟ್ಬಿಡ್ಬೇಕು. ನಾವು ಆ ತಿಂಗಳಲ್ಲೇ ಇದನ್ನು ನಾನು ಇಂಪ್ಲಿಮೆಂಟ್ ಮಾಡಬೇಕು, ಇನ್ನು ಇದನ್ನು ಮಾಡಬಾರ್ದು ಅಂತಂದು ಹೇಳಿದ್ದಾರೆ ಅವರು. ನಾಳೆ ಅವರ ತಾಳ್ಮೆನ ಪರೀಕ್ಷೆ ಮಾಡಬಾರ್ದು. ಆಮೇಲೆ ಅನ್ಯ ಎಲ್ಲ ಉದ್ಯೋಗಗಳನ್ನು ಕೂಡ ಬೇರೆ ಸ್ಥಗಿತಗೊಳಿಸಿದ್ದೇವೆ, ಯಾವ ಉದ್ಯೋಗನೂ ಕೂಡ ತುಂಬಬಾರ್ದು ಅಂತಂದೇಳಿ, ಅದು ಬೇರೆ.
ಹ್ಞೂ ಹ್ಞೂ ಅದನ್ನು ಫಸ್ಟ್ ವಿಷಯ ರೈಸ್ ಮಾಡಿದ್ದು ನೀವೇ.
ಹೌದು ಹೌದು ಹೌದು.
ಹ್ಞೂ
ಅದನ್ನು ಇದನ್ನು ಮಾಡೋಕ್ಕಿಂತ ಮುಂಚೆನೇ.
ಆಮೇಲೆ ನಾನು ಯಾಕೆ ನಿಮ್ಮ ಬಗ್ಗೆ ಹಂಗೆ ಹೇಳ್ತಿದ್ದೀನಿ ಅಂದರೆ, ಈಗೇನೋ ಒಳ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾವುದೋ ಸೋಷಿಯಲ್ ಮೀಡ್ಯಾದಲ್ಲಿ ಯಾರೋ ಒಬ್ಬರು ಪೋಸ್ಟ್ ಹಾಕ್ತಾರೆ, ಇನ್ನೊಬ್ರು ಯಾರೋ ನೀವು ಹೋಗಿ CM ಭೇಟಿ ಮಾಡಿದ್ನೋ ಅಥವಾ ನಾಗಮೋಹನ್ ದಾಸ್ ಹೋಗಿ ಭೇಟಿ ಮಾಡಿದ್ನೋ ಫೋಟೋ ಹಾಕ್ತಾರೆ ಅಂದಾಗ ಒಂದಷ್ಟು ಕಾಮೆಂಟ್ ಬರ್ತವೆ.
ಹ್ಞೂ
ಅದರಲ್ಲಿ ಎಲ್ಲ 100% ಸರಿ ಅಂತ ನಾನು ಹೇಳಲ್ಲ. ಜನರ ಮೂಡ್ ಹೆಂಗಿದೆ, ಈಗ ನಿಮ್ಮ ಸಮುದಾಯದ ಬಗ್ಗೆ, ನಿಮ್ಮ ಸಮುದಾಯದ ಜನ, ಕಟ್ಟ ಕಡೆಯ ಜನ, ಅಂಚಿನಲ್ಲಿರುವಂಥ ಜನರ ಅಭಿಪ್ರಾಯ ಏನು ಅನ್ನೋದು ಗೊತ್ತಾಗುತ್ತೆ. ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿರೋರು ಯಾರು, ಓದ್ಕೊಂಡಿರೋರು, ನಿರುದ್ಯೋಗ ಇರೋರು, ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಜಾಗೃತಿ ಇರುವಂಥವ್ರು, ಅವರು ಕಾಮೆಂಟ್ ಹಾಕಿದ್ರೆ ನಾವು ಹಂಗೆ ಅಷ್ಟು ಸುಲಭಕ್ಕೆ ಇಗ್ನೋರ್ ಮಾಡೋಕ್ಕಾಗಲ್ಲ.
ಹೌದು ಹೌದು
ಅವರು ಸ್ಪಷ್ಟವಾಗಿ ಇದು ನಾನೇನು ಈಗ ನಿಮಗೆ ಮುನಿಯಪ್ಪರ ಬಗ್ಗೆ ಮಾತಾಡಿದೆ ಅಥವಾ ನಿಮ್ಮ ಬಗ್ಗೆ ಮಾತಾಡಿದೆ, ಇದೆಲ್ಲ ಅಲ್ಲಿಂದ ನಮಗೆ ಒಂದು ಫೀಡ್ಬ್ಯಾಕ್, ಅದು ಬೇರೆ ದಾರಿನೂ ಇದ್ದಾವೆ ಫೀಡ್ಬ್ಯಾಕು. ಸೊ ಈಗಲಾದರೂ ನೀವೆಲ್ಲ ಒಟ್ಟಾಗಿ, ನಾನು ಹೇಳ್ದಲ್ಲ ರಾಜಕೀಯ ನಾಯಕತ್ವ, ಅಂಬೇಡ್ಕರ್ ಅದನ್ನೇ ತಾನೇ ಹೇಳಿದ್ದು, ರಾಜಕೀಯ ಅಧಿಕಾರ ಯಾಕೆ ಬೇಕು ಮತ್ತೆ?
ಹೌದು
ಅಲ್ವಾ? ಸೊ ಈಗಲಾದರೂ ಒಟ್ಟಾಗಿ ಈಗ ಹೇಳ್ದಂಗೆ CM ಹೇಳ್ತಾರಂದ್ರಲ್ಲ, 40ರಿಂದ 60 ದಿನದಲ್ಲಿ ಬರುತ್ತೆ, ಅದೇ ತಿಂಗಳು ಜಾರಿ ಮಾಡ್ತೀನಿ ಅಂತ, ಹಂಗೆ ಮಾಡಿಸ್ತೀರಾ?
ಗ್ಯಾರಂಟಿ ಮಾಡಿಸ್ತೀವಿ, ಮಾಡಲೇಬೇಕು, ಅನಿವಾರ್ಯ.
ಹ್ಞೂ
ಯಾಕಾದರೆ ಇದಕ್ಕೆ
ಅಲ್ಲ, ನೀವು VarthaBharati ಮುಖಾಂತರ ಜನಕ್ಕೆ ವಾಗ್ದಾನ ನೀಡಬೇಕು.
ಇಲ್ಲ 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 ಇಲ್ಲ, ನಾನು ಹೇಳ್ತಿದ್ದೀನಿ ಕೇಳಿ. ಇದು ಏಪ್ರಿಲ್ ಮೇನಲ್ಲಿ ಸರ್ವೆ ಕಾರ್ಯ ಅದೆಲ್ಲದು ರಿಪೋರ್ಟ್ ಅದೆಲ್ಲ ಸರ್ಕಾರ ಸ್ವೀಕಾರ ಮಾಡುತ್ತೆ. ಮೇ ಕೊನೆಯಲ್ಲಿ ಅದು ಅನುಷ್ಠಾನ ಆಗುತ್ತೆ. ಜೂನ್ ತಿಂಗಳಲ್ಲೇ ನಾವೆಲ್ಲರೂ ಸಂಭ್ರಮಿಸ್ತೇವೆ, ಮುಖ್ಯಮಂತ್ರಿ ಸಮೇತ ಸಿದ್ದರಾಮಯ್ಯನವರೊಂದಿಗೆ ನಾವು ಯುಗಾದಿ ಮಾಡ್ತೀವಿ.
Thank you sir.
ಆಗಲಿ.
ವೀಕ್ಷಕರ, ಇಷ್ಟೊತ್ತು ಆಂಜನೇಯವರು ಮಾತಾಡಿದರು. ಅವ್ರ ಕಡೆಯಲ್ಲಿ ಹೇಳಿದ್ರಲ್ಲ, ನಮ್ಮ ಯುಗಾದಿ ಜೂನ್ ತಿಂಗಳಲ್ಲಿ, ಅಂದರೆ ಒಳ ಮೀಸಲಾತಿ ಜಾರಿ ಆದಾಗ ಅಂತ. ಆ ದಿನ ಬರಲಿ. ಅಂದರೆ ಅದು ಒಳ ಮೀಸಲಾತಿ ವಿಷಯ ಇರಲಿ, ಒಟ್ಟಾರೆ ಮೀಸಲಾತಿ ವಿಷಯ ಇರಲಿ, ಜಾತಿ ಜನಗಣತಿ ವಿಷಯ ಇರಲಿ, ನೊಂದವರಿಗೆ ನ್ಯಾಯ ಸಿಗಬೇಕು ಅನ್ನೋದು ವಾರ್ತಾಭಾರತಿಯ ನಿಲುವು. ಅಂಥವ್ರ ಜೊತೆ ಯಾವತ್ತಿಗೂ ಇರುತ್ತೆ VarthaBharati. ಆ ಕಾರಣಕ್ಕೋಸ್ಕರ ನಾನು ಹೇಳ್ತಿದ್ದೀನಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಅದರಿಂದ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.